ನಾನು ತಪ್ಪು ಮಾಡಿದ್ದರೆ ಅಥವಾ ಭ್ರಷ್ಟಾಚಾರ ಎಸಗಿದ್ದನ್ನ ಸಾಬೀತು ಮಾಡಿದರೆ ರಾಜಕೀಯ ನಿವೃತ್ತಿಯನ್ನ ಪಡೆಯುತ್ತೇನೆ. ಸುಳ್ಳು ಎಂತಾದರೆ ವಸಂತ್ ನಾಯ್ಕ್ರವರು ರಾಜಕೀಯ ನಿವೃತ್ತಿಯನ್ನ ಪಡೆಯುತ್ತಾರಾ ಎಂದು ಅವರು ತಿಳಿಸಲಿ ಎಂದು ಬಿಜೆಪಿ ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸದಸ್ಯ ಹಾಗೂ ಪಟ್ಟಣ ಪಂಚಾಯತ್ ಸದಸ್ಯ ಕೆ ಜಿ ನಾಯ್ಕ್ ಹಣಜಿಬೈಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಸಂತ್ ನಾಯ್ಕ್ರವರಿಗೆ ಬಹಿರಂಗ ಸವಾಲು ಹಾಕಿದರು. ಅವರು ಈ ಕುರಿತು ಶುಕ್ರವಾರ ಮಾಧ್ಯಮದರೊಂದಿಗೆ ಮಾತನಾಡಿ, ನಿನ್ನೆ ವಸಂತ್ ನಾಯ್ಕ್ ರವರು ಹೇಳಿದ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಪಗಂಡ. ನೀವು ನಮ್ಮ ಚಾನಲ್ ಅನ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿರಂತರ ಸ್ಥಳೀಯ ಸುದ್ದಿಗಾಗಿ ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ನಿನ್ನೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಸಂತ್ ನಾಯ್ಕ್ ಅವರು ಏನು ಹೇಳಿದಾರೋ ನನ್ನ ಬಗ್ಗೆ ಕೆಲವು ವಿಚಾರಗಳನ್ನು, ಅವೇನು ತೌಡತ್ತಿಯ ಸಂತೋಷ ನಾಯ್ಕ್ ಅನ್ನುವಂಥ ವ್ಯಕ್ತಿ ಆತ್ಮಹತ್ಯೆ ಪೂರ್ವದಲ್ಲಿ ಈ ಹೆಸರುಗಳನ್ನು ಅವನೇ ಹೇಳಿದ್ದು, ವಸಂತ ನಾಯ್ಕ್ ಸಿದ್ದಾಪುರ ಅಂತ. ಮತ್ತು ಸಂಬಂಧಪಟ್ಟ ಹಾಗೆ ಅವರ ಬೆದರಿಕೆಯಿಂದಾನೇ ತಾನು ಈ ಒಂದು ಸಾವಿಗೆ ಕಾರಣ ಅಂತ, ನಾನು ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ತೀರ್ಮಾನ ಮಾಡಿದ್ದೇನೆ ಅನ್ನುವಂಥ ವಿಚಾರವನ್ನು ಅವನು ಹೇಳಿದ್ದಾನೆ. ನಾವು ಪತ್ರಿಕಾಗೋಷ್ಠಿಯಲ್ಲಿ ಹೇಳಬೇಕಾದ್ರೂ ಹೇಳಿದ್ದೇನು ಅಂದರೆ, ಸಂತೋಷ್ ಅನ್ನುವಂಥ ವ್ಯಕ್ತಿ ಅವನು ಏನು ಮರಣದ ಪೂರ್ವದಲ್ಲಿ ವಿಡಿಯೋ ಮಾಡಿ ಏನು ಬಿಟ್ಟಿದ್ದಾನೋ ಅದಕ್ಕೆ ಸಂಬಂಧಪಟ್ಟಾಗ ಅಲ್ಲಿ ಯಾರ್ಯಾರ ಹೆಸರು ಹೇಳಿದಾರೋ ಅವ್ರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು, ಎಫ್ I R ಹಾಕಿ ಮಾಡಬೇಕು, ಅವ್ರ ಮೇಲೆ ತನಿಖೆ ಮಾಡಿ ಅಪರಾಧಿಗಳು ಯಾರಿದ್ದಾರೋ ಅವ್ರಿಗೆ ಮೇಲೆ ಶಿಕ್ಷೆಯನ್ನು ಕೊಡಬೇಕು, ಇಲ್ಲಾಂದ್ರೆ ಪ್ರತಿಭಟನೆ ಮಾಡ್ತೇವೆ ಅನ್ನುವಂಥ ವಿಚಾರವನ್ನು ಹೇಳಿದ್ದೇನೆ. ವಸಂತ್ ನಾಯ್ಕ್ ಅನ್ನೋರು ಸಾರ್ವಜನಿಕ ಜೀವನದಲ್ಲಿ ಅವರೇ ಹೇಳಿಕೊಂಡ ಪ್ರಕಾರ ಹದಿನೈದು ವರ್ಷದಿಂದ ಇರಬಹುದು. ನಾ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಿಂದನೂ ಸಾರ್ವಜನಿಕ ಜೀವನದಲ್ಲಿ ನಾನಿದ್ದವ. ಯಾ ಎಂಬತ್ತೊಂಬತ್ತರಿಂದ ಬಿ ಜೆ ಪಿಯ ಬೇರೆ ಬೇರೆ ಹುದ್ದೆಗಳಲ್ಲಿ ಕೆಲಸವನ್ನು ಮಾಡಿದ್ದೇನೆ. ಜಿಲ್ಲಾಧ್ಯಕ್ಷನಾಗಿ, ರಾಜ್ಯ ಕಾರ್ಯಕಾರಿಣಿಯ ಸಮಿತಿಯ ಸದಸ್ಯನಾಗಿ ಕಳೆದ ಮೂವತ್ತಾರು ವರ್ಷಗಳಿಂದ ಕೆಲಸವನ್ನು ಬೇರೆ ಬೇರೆ ಹಂತದಲ್ಲಿ ಮಾಡ್ತಾ ಇದ್ದೇನೆ. ಎಲ್ಲಿವರೆಗೂ ಯಾವುದೇ ರೀತಿಯ ಹಣಕಾಸಿಗೆ ಸಂಬಂಧಪಟ್ಟಂಥ ಅವ್ಯವಹಾರಗಳನ್ನು ನಾನು ಮಾಡೋ ಪ್ರಶ್ನೆಯೇ ಇಲ್ಲ. ಪಟ್ಟಣ ಪಂಚಾಯತ್ ನಂಬರನ್ನು ಕೊಡ್ತಾರೆ, ಮನೆ ನಂಬರ್ಗಳನ್ನು ಇವರು ದುಡ್ಡು ಕೊಟ್ಟರೆ ಅನ್ನುವಂಥ ವಿಚಾರ. ಅದು ನಂಬರ್ ಕೊಡತಕ್ಕಂಥದ್ದು ಕೇಸ್ ವರ್ಕರ್ ಇದ್ದಾರೆ, ಅದಕ್ಕೆ ಕಾನೂನಿದೆ. ಯಾರು ಅವ್ರ ಹೆಸರಿಗೆ ಜಾಗ ಇದೆ, ಅವರು ಏನೇ ಮಾಡಿಕೊಂಡು ಲೇಔಟ್ ಅಪ್ರೂವಲ್ ತಗೊಂಡು ಬಿಲ್ಡಿಂಗ್ ಪರ್ಮಿಷನ್ ತಗೊಂಡು ಟ್ಯಾಕ್ಸನ್ನು ಪೇಡ್ ಮಾಡಿ ಅವರು ಏನು ಮನೆ ನಂಬರ್ಗಳನ್ನು ತಗೊಳ್ಬೇಕಾಗತ್ತೆ. ಹಾಗೆ ಯಾರ್ಯಾರಿಗೆ ಕೊಡೋಕೆ ಬರಲ್ಲ. ಈಗ ಕಳೆದ ಮೂರ್ನಾಲ್ಕು ತಿಂಗಳಿಂದ ಬಿ ಖಾತೆ ಸರ್ಕಾರ ನಿಯಮಾವಳಿ ಪ್ರಕಾರ ರೆಕಾರ್ಡ್ ಇದ್ದವ್ರಿಗೆ ಕೊಡಬೇಕು ಹೇಳಿದ್ರೆ ಅದನ್ನು ಸಹ ಅರ್ಜಿ ಕೊಟ್ಕೊಂಡು ಅವರೆಲ್ಲ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಯಾರಾದರೂ ಒಬ್ಬ ವ್ಯಕ್ತಿ ನನಗೆ ಮನೆ ನಂಬರ್ ಕೊಡಲಿಕ್ಕೋ ಅಥವಾ ಬಿ ಖಾತೆ ಮಾಡಲಿಕ್ಕೋ ಕೆ ಜಿ ನಾಯಕರು ಹಣವನ್ನು ತಗೊಂಡು ನನಗೆ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದರೆ, ಅಥವಾ ಪಟ್ಟಣ ಪಂಚಾಯತ್ ಅಂಗಡಿ ಮಳಿಗೆಗಳನ್ನು ಬಹಿರಂಗ ಹರಾಜನ್ನು ಕರೀತಕ್ಕಂಥದ್ದು ಹತ್ತೊಂಬತ್ತು ನೂರ ಅರವತ್ನಾಲ್ಕರ ಕಲಂ ನಂಬರ್ ಎಪ್ಪತ್ತೆರಡರ ಪ್ರಕಾರ ಲೇಔಟ್ ಪ್ರಕ್ರಿಯೆ ಮಾಡ್ತಾ ಇರ್ತಾರೆ. ಅದು ಎಕ್ಸಿಕ್ಯೂಟಿವ್ ಪೋಸ್ಟ್ ಇರೋದು ಪಟ್ಟಣ ಪಂಚಾಯತ್ ಅಧ್ಯಕ್ಷರಿಗೂ ಮತ್ತು ಚೀಫ್ ಆಫೀಸರಿಗೂ. ಜಿಲ್ಲಾಧಿಕಾರಿಗಳ ಆದೇಶದ ಪ್ರಕಾರ ಬಹಿರಂಗ ಹರಾಜನ್ನು ಕರೀತಾರೆ, ಪತ್ರಿಕೆಯಲ್ಲಿ ಜಾಹೀರಾತನ್ನು ಕೊಡ್ತಾರೆ, ಕರಪತ್ರಗಳನ್ನು ಹಂಚ್ತಾರೆ, ಮೈಕ್ ಪ್ರಚಾರವನ್ನು ಮಾಡಿದ್ದಾರೆ. ಡಿ ಡಿ ತಂದಂಥ ಎಲ್ಲ ವ್ಯಕ್ತಿಗಳ ಡಿ ಡಿಯನ್ನು ತಗೊಂಡಿದ್ದಾರೆ. ಯಾರ್ಯಾರು ಎಲ್ಲಿ ಯಾವ ಮಳಿಗೆಗಳಿಗೆ ನಿಲಾವಿ ಪಾಲ್ಗೊಳ್ಬೇಕು ಅವರೆಲ್ಲ ಪಾಲ್ಗೊಂಡುಕೊಂಡಿದ್ದಾರೆ. ಒಳಗಡೆಗೆ ಯಾವುದೇ ಅವ್ಯವಹಾರಗಳ ನಡೀಲಿಕ್ಕೆ ವಿಡಿಯೋವನ್ನು ಮಾಡ್ತಾ ಇರೋದ್ರಿಂದ ಯಾವುದು ನಡೆಯಲ್ಲ. ಸರ್ಕಾರದ ನಿಯಮದ ಪ್ರಕಾರ ಈ ಹಿಂದೆ ಅಂಗಡಿಯನ್ನು ನಡೆಸ್ತಕ್ಕಂಥ ವ್ಯಕ್ತಿಗೆ ಅಂತಿಮ ಬಿಡ್ದಾರನ ಮೇಲೆ ಐದು ಪರ್ಸೆಂಟ್ ಹೆಚ್ಚುವರಿ ದುಡ್ಡನ್ನು ಕೊಟ್ಟಲ್ಲಿ ಕೊಡ್ಲಿಕ್ಕೆ ಒಪ್ಕೊಂಡಲ್ಲಿ ಹಳಬನಿಗೆ ಕೊಡಬೇಕು ಅನ್ನೋದು ಸರ್ಕಾರದ ನಿಯಮ. ಅವನು ತಿಳುವಳಿಕೆಯ ಕೊರತೆಯಿಂದ ಏನೇನೋ ಕಾಂಗ್ರೆಸ್ ಅಧ್ಯಕ್ಷರು ಹೇಳಿರಬಹುದು. ಆದರೆ ನಾವು ಹೇಳಿರ್ತಕ್ಕಂಥ ವಿಚಾರಗಳಲ್ಲಿ ನಾವು ಯಾವ ಮೃತಪಟ್ಟಿದ್ದಾನೋ ಆ ವ್ಯಕ್ತಿಯ ಏನು ವಿಡಿಯೋ ಮಾಡಿಬಿಟ್ಟಿದ್ದಾನೋ ಅದರಲ್ಲಿರ್ತಕ್ಕಂಥ ಹೆಸರುಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ವಿಚಾರವನ್ನು ಹೇಳಿದ್ವಿ. ಬಿಟ್ಟರೆ ಯಾರ್ದೋ ಮಾನಹಾನಿಯನ್ನು ಮಾಡಬೇಕು, ವೈಯಕ್ತಿಕ ರಾಜಕಾರಣವನ್ನು ನಾವು ಮಾಡಬೇಕು ಅನ್ನೋ ಉದ್ದೇಶ ನಮಗಿಲ್ಲ. ಈ ಸಾವಿನಲ್ಲಿ ವೈಯಕ್ತಿಕ ರಾಜಕೀಯ ಮಾಡೋ ಉದ್ದೇಶ ನಮ್ಮದಿಲ್ಲ. ಒಂದು ಹುಡುಗಿ ಅಪ್ರಾಯಸ್ಥ ಹೆಣ್ಣು ಮಕ್ಕಳನ್ನು ಈ ಒಂದು ಜಾಲಕ್ಕೆ ತಳ್ಳುವಂಥ ಪ್ರಕ್ರಿಯೆ ನಡೀತಾ ಇದೆ ಅನ್ನೋದಕ್ಕಾಗಿ ನಾವು ಅದರ ಬಗ್ಗೆ ತನಿಖೆಯನ್ನು ಭಾರತೀಯ ಜನತಾ ಪಾರ್ಟಿಯವರು ಗಂಭೀರವಾಗಿ ತಗೊಂಡಿದ್ದೀವಿ. ನಾ ಹತ್ತೊಂಬತ್ತು ನೂರ ಎಂಬತ್ತು ತೊಂಬತ್ತರಿಂದ ಕಳೆದ ಮೂವತ್ತು ಮೂವತ್ತಾರು ವರ್ಷಗಳಿಂದ ರಾಜಕೀಯ ಮಾಡಿದ್ರು ಕೆಟ್ಟ ಹೆಸರು ಅನಿಸ್ಕೊಂಡಿಲ್ಲ. ಪಟ್ಟಣ ಪಂಚಾಯತಿಗೆ ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ಸತತವಾಗಿ ಐದು ಬಾರಿ ಆಯ್ಕೆಯಾಗಿದ್ದೇನೆ, ಒಂದು ಬಾರಿ ಉಪಾಧ್ಯಕ್ಷ ಆಗಿದ್ದೇನೆ, ಮೂರು ಬಾರಿ ಅಧ್ಯಕ್ಷ ಆಗಿದ್ದೇನೆ. ಈಗಲೂ ಸಹ ನಾನು ಹೇಳಿದವರು ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಕೆಲಸವನ್ನು ನಿಭಾಯಿಸ್ತಾ ಇದ್ದಾರೆ. ಅನುಭವ ಇದೆ ಸಹಜವಾಗಿ, ಮೂವತ್ತು ವರ್ಷ ಇಲ್ಲಿ ನಾನು ಕೆಲಸ ಮಾಡಿರೋ ಕಾರಣದಿಂದ ನನ್ನನ್ನು ಹೇಳಿ ಕೇಳಿ ಮಾಡಿ ಅಭಿವೃದ್ಧಿಯ ವಿಚಾರದಲ್ಲಿ ನಾವು ಯೋಚನೆಯನ್ನು ಮಾಡಿದಾಗ ಪಟ್ಟಣ ಪಂಚಾಯತ್ ಕಾರ್ಯಾಲಯದ ಕಟ್ಟಡದಿಂದ ಹಿಡಿದು ಕಾಂಪ್ಲೆಕ್ಸ್ಗಳಿಂದ ಹಿಡಿದು ಕಾಂಕ್ರೀಟ್ ರೋಡ್ಗಳಿಂದ ಹಿಡಿದು ನೂರ ಐವತ್ತು ಜನ ವಾಜಪೇಯಿ ವಸತಿ ಯೋಜನೆಯಲ್ಲಿ ಜನರಿಗೆ ಜಾಗ ಕೊಟ್ಟಿದ್ದು, ಮನೆಯ ಮಂಜ ಆರ್ಥಿಕ ನೆರವನ್ನು ಕೊಟ್ಟಿದ್ದು, ಘನತ್ಯಾಜ್ಯ ವಸ್ತು ವಿಲೇವಾರಿ ಘಟಕ ಮೂವತ್ತ್ಮೂರು ಎಕರೆ ಜಾಗದಲ್ಲಿ ನಾವು ಕಂಪೌಂಡ್ ವಾಲ್ ಹಾಕಿದ್ದು, ಆ ಜಾಗವನ್ನು ಕಾಯ್ದಿಟ್ಟಂಥದ್ದು, ಪಟ್ಟಣ ಪಂಚಾಯತ್ ಎಲ್ಲ ಆಸ್ತಿಗಳನ್ನು ರಕ್ಷಣೆ ಮಾಡೋದ್ರ ಜೊತೆಯಲ್ಲಿ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಅಂಗನವಾಡಿಗಳನ್ನು ಕಟ್ಟಡವನ್ನು ಕಟ್ಟಿಸ್ಕೊಟ್ಟಿವಿ, ಪೌರ ಕಾರ್ಮಿಕರಿಗೆ ಕಟ್ಟಡವನ್ನು ಕಟ್ಟಿಸ್ಕೊಟ್ಟಿದೆ. ಹಾಗಾಗಿ ಇಲ್ಲಿವರೆಗೆ ಅಧ್ಯಕ್ಷ ಆದಂಥ ಯಾವುದೇ ವ್ಯಕ್ತಿ ಮಾಡದೇ ಇದ್ದಷ್ಟು ಅಭಿವೃದ್ಧಿ ಕಾರ್ಯವನ್ನು ನಾ ಮಾಡಿರೋದಕ್ಕೆ ಸತತವಾಗಿ ಐದು ಬಾರಿನೂ ನಾನು ಗೆದ್ದು ಬಂದಿದ್ದೇನೆ. ಬೇರೆ ವಾರ್ಡ್ ನಿಂತಾಗಲೂ ಅತಿ ಹೆಚ್ಚಿನ ಮತಗಳ ಅಂತರದಿಂದ ನನ್ನನ್ನು ಗೆಲ್ಲಿಸಿದ್ದಾರೆ. ಆದರೆ ನಾನು ಭ್ರಷ್ಟಾಚಾರವನ್ನು ಮಾಡೋದಾಗಲಿ, ಮನೆಯನ್ನು ಎಲ್ಲರೂ ಕಟ್ತಾರೆ, ಅವರು ಕಟ್ಟ್ಯಾರೆ, ನಾವು ಕಟ್ಟಿದ್ವಿ, ಯಾರ್ದೋ ದುಡ್ಡಲ್ಲಿ ಕಟ್ಟಿಲ್ಲ, ನಮ್ಮ ದುಡ್ಡಲ್ಲೇ ನಾವು ಕಟ್ಟಿದ್ದೀವಿ. ಆಧಾರ ಇಲ್ಲದ ಆಪಾದನೆಯನ್ನು ಮಾಡಿರ್ತಕ್ಕಂಥದ್ದು ವಸಂತ ನಾಯ್ಕರ ಕೆಲಸ. ಆದರೆ ಅವ್ರ ಮೇಲೆ ನಾವು ಮಾನನಷ್ಟ ಮೊಕದ್ದಮೆಯನ್ನು ಹಾಕಬಹುದು. ಯಾಕೆಂದರೆ ಆಧಾರ ಇಲ್ಲದೇನೆ ಭ್ರಷ್ಟಾಚಾರದ ಬಗ್ಗೆನೋ ಬೇರೆ ಬೇರೆ ವಿಷಯದಲ್ಲೋ ತಗೊಂಡು ಅವ್ರು ಮಾತಾಡಿದ್ದಾರೆ. ರಾಜಕೀಯ ವಿಷಯಕ್ಕೆ ಮಾತಾಡಿದ್ದಕ್ಕೆ ನಾನು ಅವ್ರ ಮೇಲೆ ಮಾನಹಾನಿ ಕೇಸನ್ನು ಹಾಕಲಿಕ್ಕೆ ನಮ್ಗೆ ಇಷ್ಟ ಇಲ್ಲ. ನಮ್ಮ ಜಿಲ್ಲಾಧ್ಯಕ್ಷರು ಹೆಣ ಬಿದ್ದಲ್ಲೆಲ್ಲ ಬರ್ತಾರೆ ಅನ್ನೋ ವಿಚಾರ ಹೇಳಿದ್ದಾರೆ. ನಾವು ಹೆಣ ಕೆಡಕ ಕೆಲಸ ಮಾಡೋರಲ್ಲ, ಹೆಣ ಬಿದ್ದಲ್ಲಿ ಅವ್ರಿಗೆ ಸಾಂತ್ವನ ಹೇಳಲಿಕ್ಕೆ ನಾವು ಹೋಗ್ತೇವೆ. ಬಂದಿದ್ದೇ ಒಂದು ಸಿದ್ದಾಪುರಕ್ಕೆ. ಅದಕ್ಕಾಗಿ ಏನು ರಕ್ಷಿತಾ ರಕ್ಷಿತಾ ಪೈ ಅನ್ನೋರ ಮನೆಗೆ ನಾವು ಭೇಟಿಯನ್ನು ಕೊಟ್ವಿ. ಭೇಟಿಯನ್ನು ಕೊಟ್ಟು ಅವ್ರಿಗೆ ಸಾಂತ್ವನ ಹೇಳಿರ್ತಕ್ಕಂಥ ಕೆಲಸ ಮಾಡಿದ ನಂತರ ಈ ಘಟನೆ ಗೊತ್ತಾಯಿತು. ಪತ್ರಿಕಾಗೋಷ್ಠಿ ನಡೆಸಿ ವಿಷಯವನ್ನು ಹೇಳಿದ್ದೀವಿ. ಜೊತೆಗೆ ನಾನಿವತ್ತು ಬೇರೆ ಕಡೆ ನಡೆದಂಥ ಪತ್ರಿಕಾಗೋಷ್ಠಿಯಲ್ಲಿ ಪಾರ್ಟಿ ಕಾರ್ಯ ಇದರಲ್ಲಿ ಸಭೆಯಲ್ಲಿ ಹೇಳಿರ್ತಕ್ಕಂಥ ವಿಚಾರ ಅಂದರೆ, ನಮ್ಮ ಮೇಲೆ ವಸಂತ ನಾಯ್ಕ ಏನು ಆರೋಪವನ್ನು ಪಟ್ಟಣ ಪಂಚಾಯತ್ ವಿಚಾರದಲ್ಲಿ ಮಾಡಿದ್ದಾರೆ. ರಾಜಕೀಯದಲ್ಲಿ ನನಗೆ ಪ್ರಧಾನಮಂತ್ರಿಗಳು ನನ್ನನ್ನು ನರೇಂದ್ರ ಮೋದಿಜಿ ಅಂತವರು ಕೈಯನ್ನು ಹಿಡ್ಕೊಂಡು ಹೋಗಿ ಉಡುಪಿಯ ಸಭೆಯಲ್ಲಿ ಎದುರು ನಿಲ್ಲಿಸಿ ಕೈ ಮಾಡಿದ್ದಾರೆ. ನನಗೆ ಮುಖ್ಯಮಂತ್ರಿ ಇರ್ತಕ್ಕಂಥ ಹಿಂದಿನ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವರಿರ್ಬೋದು, ಈಗಿನ ಕೇಂದ್ರ ಕೇಂದ್ರ ಸಚಿವರು ಎಲ್ಲರೂ ನಮಗೆ ಪರಿಚಯ ಇದ್ದಾರೆ. ಆದರೆ ವಸಂತ ನಾಯ್ಕರು ಹೇಳೋ ಹಾಗೆ ನನಗೆ ಅವ್ರದ್ದೆಲ್ಲ ಬೆಂಬಲ ಇದೆ ಅಂತ ನಾನಂತೂ ಹೇಳಲಿಕ್ಕೆ ಹೋಗಲ್ಲ. ರಾಜಕೀಯದಲ್ಲಿ ಬರ್ತವೆ ಹೋಗ್ತವೆ, ಅವ್ರಿಗಿಂತ ಇಪ್ಪತ್ತು ವರ್ಷ ಹೆಚ್ಚಿಗೆ ಅನುಭವ ನನಗಿದೆ ರಾಜಕೀಯದ್ದು. ನಾನೇನಾದರೂ ತಪ್ಪು ಮಾಡಿದ್ದೀನಿ ಅಂತ ಅವರು ಸಾಬೀತನ್ನು ಮಾಡಿದರೆ ನಾನು ಬಹಿರಂಗವಾಗಿ ಅವ್ರಿಗೆ ಸವಾಲು ಹಾಕ್ತಾ ಇದ್ದೇನೆ. ತಪ್ಪು ಅನ್ನೋದನ್ನು ನಾ ಯಾವುದಾದ್ರು ಭ್ರಷ್ಟಾಚಾರ ಮಾಡಿದ್ದನ್ನು ಅವರು ಸಾಬೀತು ಮಾಡಿದರೆ ನಾನು ರಾಜಕೀಯ ನಿವೃತ್ತಿಯನ್ನು ತಗೊಳ್ಳಿಕ್ಕೆ ಬದ್ಧ ಇದ್ದೇನೆ ಅಂತ ಹೇಳಿ ಈ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ. ಒಂದು ವೇಳೆ ಇಲ್ಲ ಸುಳ್ಳು ಅಂತ ಆದರೆ ಅವರು ರಾಜಕೀಯ ನಿವೃತ್ತಿ ತಗೊಳ್ಳಿಕ್ಕೆ ರೆಡಿ ಇದ್ದಾರೋ ಹೇಗೆ ಅನ್ನೋದನ್ನು ಅವ್ರು ಹೇಳಬೇಕು. ಹಾಗಾಗಿ ಅವರು ನನಗೆ ಸಂಬಂಧ ಇದೆ ಇಲ್ಲ ಅನ್ನೋದ್ರ ಬಗ್ಗೆ ಯಾವ ಮೃತಪಟ್ಟಂಥ ಸಂತೋಷನೋ ಅವನು ತಂದೆನೋ ಹೇಳಬೇಕು, ಆರೋಪಿಗಳ ತನಿಖೆಯಲ್ಲಿ ಪೊಲೀಸರು ಹೇಳಬೇಕು. ಅದಕ್ಕಾಗಿ ನಾವು ಇದಾನೋ ಇಲ್ಲ ಅನ್ನೋದನ್ನು ಅವ್ರು ಮಾಡಲಿ. ನಾವು ಹೆಸರನ್ನು ಹೇಳಿದ್ದು ಅವನು ಯಾರ ಹೆಸರುಗಳನ್ನು ಹೇಳಿದಾನೋ ಅವನ ಮೇಲೆ ಕ್ರಮ ತಗೊಳ್ಬೇಕು ಹೊರತು. ಹಾಗಾಗಿ ನಮ್ಮ ಬಾಯನ್ನು ಮುಚ್ಚಲಿಕ್ಕೆ ನಾನು ಮಾನನಷ್ಟ ಮೊಕದ್ದಮೆ ಹೂಡ್ತೇನೆ ಅಂದರೆ ನಮಗೂ ಮಾನನಷ್ಟ ಮೊಕದ್ದಮೆ ಹೂಡಲಿಕ್ಕೆ ಬರುತ್ತೆ. ನಮ್ಮ ಮೇಲೆ ಅವನು ಮಾನನಷ್ಟ ಮೊಕದ್ದಮೆ ಹಾಕಿದ್ರೆ ಅದು ಸಕ್ಸಸ್ ಆಗಲ್ಲ, ಅವನ ಮೇಲೆ ನಾವು ಹಾಕಿದ್ರೆ ಸಕ್ಸಸ್ ಮಾಡ್ಬೋದು. ಹಾಗಾಗಿ ಅವ್ರು ಹೇಳಿರ್ತಕ್ಕಂಥ ವಿಚಾರವನ್ನು ರಾಜಕೀಯವನ್ನು ರಾಜಕೀಯಕ್ಕೆ ಬಳಸಬೇಕೇ ಬಿಟ್ಟರೆ ವೈಯಕ್ತಿಕ ಯಾರೋ ಮನೆ ಕಟ್ಟಿದ್ದಾರೆ ಮತ್ತೊಂದು ಮಾಡಿದ್ದಾರೆ ಅಂದರೆ ಮನೆಯನ್ನು ಭಾಳ ಜನ ಕಟ್ತಾರೆ. ಆ ಮನೆ ಕಟ್ತಾರೆ ಸುದ್ದಿ ಎಲ್ಲ ನಮಗೆ ಯಾಕೆ, ಇವ್ರು ಕಟ್ಟಲಿಲ್ಲ ಮನೆಯನ್ನು, ಉಳಿದವ್ರು ಕಟ್ಟಲಿಲ್ಲ, ಅವರು ಬೆವರು ಹಂಚಿದ ಹಣದಲ್ಲಿ ಅವ್ರು ಕಟ್ತಾರೆ. ಪಟ್ಟಣ ಪಂಚಾಯತಿ ಬರೋದು ದುಡ್ಡು ತಗೊಂಡು ಹೋಗೋದು ಮಾಡಿದರೆ ಒಂದು ಚುನಾವಣೆ ಎರಡು ಚುನಾವಣೆ ಆಗಿತ್ತು. ನಾನು ಕಂಟಿನ್ಯೂ ಐದು ಚುನಾವಣೆಯಲ್ಲಿ ಗೆದ್ದಿದ್ದೇನೆ. ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನವನ್ನು ಸಮರ್ಥವಾಗಿ ನಿಭಾಯಿಸಿದ್ದೇನೆ. ಬಡವರಿಗೆ ಮನೆ ಕಲ್ಪಿಸಿದ್ದೇನೆ. ರಸ್ತೆ ಗಟಾರಗಳ ಎಲ್ಲ ಕಾರ್ಯವನ್ನು ಮಾಡ್ತಾ ಸಿಬ್ಬಂದಿ ವರ್ಗದವರು ಇರ್ಬೋದು, ಇವತ್ತು ಹದಿನೈದು ಜನ ಕೌನ್ಸಿಲರ್ ಇದ್ದರು, ಎಲ್ಲರೂ ಹದ್ ಉಳಿದ ಹದಿನಾಲ್ಕು ಜನನು ನನಗೆ ಬೆಂಬಲ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಮತ್ತು ಪಟ್ಟಣ ಪಂಚಾಯತ್ ನಿಲಾವ್ ಪ್ರಕ್ರಿಯೆಯನ್ನು ನಂಬರ್ ಕೊಡ್ತಕ್ಕಂಥ ಕೆಲಸನೋ ಅದು ಮುಖ್ಯಾಧಿಕಾರಿಗಳು ಸಿಬ್ಬಂದಿಗಳ ಕೆಲಸನೇ ಬಿಟ್ಟರೆ ಅದು ನಾನೊಬ್ಬ ಸದಸ್ಯನಾಗಿ ನನ್ನ ಕೆಲಸ ಅಲ್ಲ. ಅದರಲ್ಲಿ ನಮಗೂ ಯಾವ ಸಂಬಂಧನೂ ಇಲ್ಲ. ಅವ್ರು ಯಾವ ಆಧಾರ ಇಟ್ಕೊಂಡಿದ್ದಾರೋ ಬಹಿರಂಗವನ್ನು ಪಡಿಸಿದರೆ ನಾನು ಆ ಸವಾಲನ್ನು ಸ್ವೀಕರಿಸಲಿಕ್ಕೆ ರೆಡಿ ಇದ್ದೇನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.